ಗುಂಡಿಗಳಿಂದ ಹೈರಾಣು ಸಾರ್ವಜನಿಕರೇ ರಸ್ತೆಯಲ್ಲಿದ್ದ ಗುಂಡಿಗಳನ್ನ ಮುಚ್ಚಿದ ನಿವಾಸಿಗಳು. ಹೌದು, ಇದು ಚಳ್ಳಕೆರೆ ನಗರದ ಡಿ.ಸುಧಾಕರ್ ಕ್ರೀಡಾಂಗಣದ ಮುಂಭಾಗದಿಂದ ಬಿಎಸ್ಎನ್ಎಲ್ ಕಚೇರಿಗೆ ತೆರಳುವ ರಸ್ತೆ ತುಂಬೆಲ್ಲ ಗುಂಡಿಗಳು ಬಿದ್ದು ಅಪಾಯಕ್ಕೆ ಆಹ್ವಾನ ನೀಡುವಂತಿತ್ತು. ಗುಂಡಿಗಳಲ್ಲಿ ರಸ್ತೆಯೋ ರಸ್ತೆಗಳಲ್ಲಿ ಗುಂಡಿಯೋ ಎಂಬಂತಾಗಿ ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಬಿದ್ದು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಪ್ರಸಂಗಗಳು ಜರುಗಿವೆ. ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇಲ್ಲಿನ ನಿವಾಸಿಗಳೇ ರಸ್ತೆಯಲ್ಲಿನ ಗುಂಡಿಗಳನ್ನ ಮುಚ್ಚಲು ಮುಂದಾಗಿದ್ದಾರೆ. ಸಣ್ಣ ಜಲ್ಲಿ ಹಾಗೂ ಟಾರ್ ಮಿಕ್ಸ್ ತಂದು ರಸ್ತೆಯ ಗುಂಡಿಗಳನ್ನ ಮುಚ್ಚುತ್ತಿದ್ದ ಅಪಾಯಗಳನ್ನ ತಪ್ಪಿಸಿದ್ದಾರೆ. ಸ್ಥಳೀಯ ಹಿರಿಯ ನಾಗರಿಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನಾವೇ ಎಲ್ಲ ಸ್ವಂತ ಇದರಿಂದ ಮಾಡಿಸ್ತಾ ಇದ್ದೀವಿ. ಸ್ವಂತ ಖರ್ಚಿನಿಂದ ನಾವು ಅವ್ರನ್ನ ಕರ್ಕೊಂಡು ಮಾಡ್ತಾ ಇದ್ದೀವಿ. ಇದು ಇಲ್ಲಿ ಯಾರೂ ಪುರಸಭೆ ಸಂಬಂಧಪಟ್ಟ ಅಧ್ಯಕ್ಷರು ಅಥವಾ ಏನಿದ್ದಾರೆ ಅಧಿಕಾರಿಗಳು ಯಾರೂ ತಿರುಗಿ ನೋಡಲ್ಲ. ಮತದಾನ ನಡಿಬೇಕಾದ್ರೆ ಚುನಾವಣೆ ಸಂದರ್ಭದಲ್ಲಿ ಅವಾಗ ಬರ್ತಾರೆ ಅಷ್ಟೇ ಹೊರತು ಇನ್ನು ಇತರೆ ಸಂದರ್ಭದಲ್ಲಿ ಯಾರೂ ಬರೋದಿಲ್ಲ.
ಎಲ್ಲಿಂದ ಎಲ್ಲಿಗೆ ತಲುಪ ರಸ್ತೆ ಇದು? ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ರಸ್ತೆ ಇದು?
ಇಲ್ಲಿಂದ ಚಿತ್ರದುರ್ಗದ ರಸ್ತೆಯಿಂದ ಉತ್ತರ ದಿಕ್ಕಿಗೆ BSNL channel.
ನಿಮ್ಮ ಭಾರಿ ಗುಂಡಿ ಬಿದ್ದಿತ್ತಾ?
ಭಾರಿ ತಗ್ಗು ಪ್ರದೇಶಗಳು ಎಲ್ಲ ಇತ್ತು. ಅದನ್ನು ನಾವೇ ಇಲ್ಲೆಲ್ಲ ಸರಿಪಡಿಸ್ಕೊಂಡಿದ್ದೀವಿ.
ಇದು
11, 12, 10, 10, 10, 10.
ಇಲ್ಲಿ ಕೌನ್ಸಿಲರ್ ಯಾರು ಬಂದು ನೋಡಿಲ್ವಾ ಇಲ್ಲಿ?
ಯಾರು ಬರೋದು, ಯಾವತ್ತೂ ಬರ್ತಾರೆ, ವರ್ಷಕ್ಕೆ 6 ತಿಂಗಳಿಗೆ ಇಲ್ಲ ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ ಅಷ್ಟೇ. ಒಂದು ಇಲ್ಲ, ಅವ್ರು ಏನು ಚರಂಡಿಗಳ ಕಡೆಗೆ ತಿರುಗಿ ನೋಡಲ್ಲ, ರಸ್ತೆ ಕಡೆಗೆ ತಿರುಗಿ ನೋಡಲ್ಲ.
ನಗರಸಭೆ ಗಮನಕ್ಕೆ ತಂದಿರ್ಲಿಲ್ವಾ ಈ ಗುಂಡಿ ಇರೋದು?
ಗಿಡ ಮರ ಏನಾಯಿತು, ಕಂಬ ಏನಾಯಿತು, ಏನು ಯಾರೂ ಇದನ್ನ ಗಮನಕ್ಕೆ ತಗೊಳಲ್ಲ.
ಅದಕ್ಕೆ.
ಎಲ್ಲ ಈ ನಗರ ಅಕ್ಕಪಕ್ಕದ ಮನೆಗಳಲ್ಲಿ ಸೇರಿ ಸ್ವಂತ ಖರ್ಚಿನ.